ಹಾಯ್ ಫ್ರೆಂಡ್ಸ್, ಇವತ್ತಿನ ತುಂಗಭದ್ರಾ ಡ್ಯಾಮ್ನ ನೀರಿನ ಮಟ್ಟ ಮತ್ತು ಡ್ಯಾಮ್ನ ಒಳಹರಿವು ಎಷ್ಟು ಇದೆ ಅಂತ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮಲೆನಾಡು ಭಾಗದಲ್ಲಿ ದಿನಾಲು ಭಾರೀ ಮಳೆ ಸುರಿಯುತ್ತಿರುವ ಕಾರಣ ಸಂಪೂರ್ಣ ಎರಡು ಬೆಳೆಗೆ ನೀರು ಕೊಟ್ಟು ಇನ್ನೂ ಹೆಚ್ಚಾಗುವಷ್ಟು ನೀರು ಡ್ಯಾಮ್ಗೆ ಬಂದಿದೆ. ತುಂಗಭದ್ರಾ ಡ್ಯಾಮ್ನಿಂದ ಭಾರೀ ಪ್ರಮಾಣದ ನೀರನ್ನು ಕಾಲುವೆಗಳಿಗೂ ಮತ್ತು ನದಿಗೂ ಬಿಡಲಾಗಿದೆ. ಆದರೂ ಕೂಡ ಭಾರೀ ನೀರು ಒಳಹರಿವಿನ ರೂಪದಲ್ಲಿ ತುಂಗಭದ್ರಾ ಡ್ಯಾಮ್ಗೆ ಬರುತ್ತಿದೆ. ಇನ್ನು ಇಪ್ಪತ್ತೇಳು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇವತ್ತಿನ ತುಂಗಭದ್ರಾ ಡ್ಯಾಮ್ನ ನೀರಿನ ಮಟ್ಟ ನೋಡೋದಾದರೆ ಒಂದು ಸಾವಿರದ ಆರುನೂರ ಮೂವತ್ತೊಂದು ಅಡಿ ಆರು ಇಂಚಿಗೆ ಡ್ಯಾಮ್ ನೀರಿನ ಮಟ್ಟ ತಲುಪಿದೆ. ಇನ್ನು ಇವತ್ತಿನ ಡ್ಯಾಮ್ನ ಒಳಹರಿವಿನ ವಿಚಾರಕ್ಕೆ ಬರೋದಾದರೆ ಇವತ್ತು ಒಂದು ಲಕ್ಷದ ಮೂವತ್ತಾರು ಸಾವಿರದ ಆರುನೂರ ಎಪ್ಪತ್ತಾರು ಕ್ಯೂಸೆಕ್ ನೀರು ಒಳಹರಿವು ಬಂದಿದೆ. ಇನ್ನು ಡ್ಯಾಮ್ನ ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ ಇಂದು ಒಂದು ಲಕ್ಷದ ಹದಿನೇಳು ಸಾವಿರದ ಐದುನೂರ ಎಪ್ಪತ್ತೊಂದು ಕ್ಯೂಸೆಕ್ ನೀರು ಹೊರಹರಿವು ಆಗ್ತಾ ಇದೆ. ಇನ್ನು ಇವತ್ತು ಡ್ಯಾಮ್ನಲ್ಲಿ ನೂರ ಮೂರು ಪಾಯಿಂಟ್ ಎರಡು ನಾಲ್ಕು ಟಿ ಎಂ ಸಿ ನೀರು ಸಂಗ್ರಹವಾಗಿದೆ. ಇನ್ನು ಕಳೆದ ವರ್ಷ ಈ ಟೈಮ್ನಲ್ಲಿ ಡ್ಯಾಮ್ನಲ್ಲಿ ಒಂದು ಸಾವಿರದ ಆರುನೂರ ಹದಿನೈದು ಅಡಿ ನೀರು ಇತ್ತು ಮತ್ತು ಐವತ್ತೇಳು ಟಿ ಎಂ ಸಿ ನೀರು ಸಂಗ್ರಹವಾಗಿತ್ತು.